ಒಂದಷ್ಟು ಥಿಯೇಟರ್ಗಳು ಬೇರೆ ಮುಚ್ತಾ ಇದ್ದಾರೆ. ಅದು ತುಂಬ ದೊಡ್ಡ ತುಂಬ ದೊಡ್ಡ ಹೊಡೆತ ಅದು ಇಂಡಸ್ಟ್ರಿಗೆ. ನಮ್ಮದು ತಪ್ಪಿದೆ, ಸಿನಿಮಾಗಳು ಮತ್ತೆ ಮತ್ತೆ ಮಾಡ್ತಾ ಇರ್ಬೇಕು. ನಾವು ವರ್ಷಕ್ಕೆ 2-3 ಸಿನಿಮಾ ಮಾಡಿದ್ರೆ ಅನುಕೂಲವಾಗಿರುತ್ತೆ. ಅದಕ್ಕೆಲ್ಲ ಸೇರ್ಬೇಕಲ್ಲ ಸರ್. ಅದೇ ಹೇಳೋದು, ತುಂಬ ಥಿಯೇಟ್ರಿಗೆ ಬರೋದಕ್ಕಿಂತ ಅದೊಂಥರ ಈ ಸೀರೆ ಅಂಗಡಿ ಹೋದಂಗೆ ಎಲ್ಲ ಸೀರೆ ಕೊಡಿಸ್ತಾರೆ ಗಾಂಧಿನಗರದಲ್ಲಿ. ನೀವು ಸೀರೆ ಅಂಗಡಿಗೆ ಹೋಗಿ ಸರ್ ಬಾರ್ಡ್ರ್ ಸೀರೆಯಿಂದ ಹಿಡಿದು ನಾಳೆ ಹಾಲಿವುಡ್ ಹೀರೋಯಿನ್ ಹಾಕಿರೋ ಸೀರೆವರೆಗೂ ತೋರಿಸ್ತೀವಿ, ಎಲ್ಲ ತೊಗೊಂಬಿಡಿ ಸರ್ ಅಂತ ಎಲ್ಲ ಥಿಯೇಟ್ರ್ ಕೊಡೋಕೆ ನೋಡ್ತಾರೆ. ತೊಗೋಬೇಡಿ ದಯವಿಟ್ಟು, ಸೆಲೆಕ್ಟೆಡ್ ಪೀಸ್ ಮಾತ್ರ ತಗೊಳ್ಳಿ. ಅದೇ ಆನ್ಸರ್ ಇದಕ್ಕೆ. ಶೋರೂಮ್ಗೆ ಹೋದಂಗೆ ಅಲ್ಲಿ ಹೋದ್ರೆ ತುಂಬ ಥಿಯೇಟರ್ ರಿಲೀಸ್ ಮಾಡೋಕ್ಕಿಂತ ಕಡಿಮೆ ಥಿಯೇಟರ್ ರಿಲೀಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದರೆ ಅದನ್ನು ಮತ್ತೆ ದೊಡ್ಡದು ಮಾಡ್ತಾ ಹೋಗ್ಬೋದಲ್ಲ.
ಇವರೇ, ಈಗ ಆಲ್ರೆಡಿ ನೀವೇ ನಿಮ್ಮ ಸಿನಿಮಾಗೆ ಥಿಯೇಟರ್ ವಿಷಯ ನಿಮಗೆ ಗೊತ್ತಿತ್ತು, ನೀವೇ ಅದನ್ನ ಆಪರೇಟು ಮಾಡಿದ್ರಿ.
ಹಾಂ ಸರ್.
ಅದೇ ಕೆಲಸನ ಈ ಯುವಕರಿಗೂ ಮಾಡ್ಕೊಟ್ರೆ ಹೆಲ್ಪ್ ಆಗುತ್ತಲ್ಲ.
ಸರ್ ಈಗ ನನಗೆ ಗೊತ್ತಿಲ್ಲ, ಅವ್ರದ್ದೇನೋ ಜವಾಬ್ದಾರಿ ಇದೆ, ಪ್ರೊಡ್ಯೂಸರ್ ಇದ್ದಾರೆ, ಅವರಿದ್ದಾರೆ, ಇನ್ನೂ ಮಾತಾಡ್ತಿರ್ತಾರೆ, ಮಾಡಲಿ. ಈಗ
ಅಲ್ಲ, ನಿಮಗೆ ಅದ್ರ ಹಿನ್ನೆಲೆ ಗೊತ್ತಿದೆ, ಈಗ ಅನುಭವಿಸಿದ್ರೆ ಅದೇನು ಅಂತ. ಯಾಕಂದ್ರೆ ಅವ್ರಿಗೂ ಅದು ಅನುಭವ ಆಗಿದೆ ಅನ್ಕೋತೀನಿ. ಸೊ ಇಂಥದ್ದೆಲ್ಲ ಗೈಡ್ಲೈನ್ಸ್ ಸಿಕ್ಕಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಸರ್ ಇಲ್ಲಿ ಯಾವಾಗಲೂ ಏನಾಗುತ್ತೆ, ಒಬ್ಬ ಪ್ರೊಡ್ಯೂಸರು, ಒಬ್ಬ ಡೈರೆಕ್ಟ್ರು, ಒಬ್ಬ ಹೀರೋ ಅಂದರೆ ಒಂದು ಸಂಸಾರ ಇದ್ದಂಗೆ. ಮತ್ತೆ ಒಂದ್ಸರಿ ಹೇಳ್ತಾ ಇದ್ದೀನಿ, ಕೆಲವರು ಮಾತ್ರ ಪಾಪ ಗಾಂಧಿನಗರದಲ್ಲಿ ರಿಲೀಸ್ ಮಾಡಕ್ ಹೋದ್ರೆ ಈ ಸಂಸಾರನೇ ಹೊಡೆದಾಕ್ಬಿಡ್ತಾರೆ.
ಉಳ್ಸೋ ಪ್ರಯತ್ನ ಆಗ್ಬೇಕು.
ಏನ್ ಮಾಡ್ತೀರಾ ಅದಕ್ಕೆ?
ಅಲ್ಲ, ಉಳ್ಸೋ ಪ್ರಯತ್ನ ಆಗ್ಬೇಕಲ್ಲ ಅಂತ, ಉಳ್ಸೋ ಪ್ರಯತ್ನ ಆಗ್ಬೇಕು.
ಹೋರಾಟ ಮಾಡ್ಬೇಕು ಸರ್, ಅಷ್ಟೇ ಹೋರಾಟ. ಈಗ ನನಗೆ ಸಿನಿಮಾ ಗೊತ್ತಿಲ್ಲ, ತುಂಬ ಚೆನ್ನಾಗಿರ್ಬೋದು, ಚೆನ್ನಾಗಿ ಆಗ್ಬೋದು. ಚೆನ್ನಾಗಿ ಆಗ್ಬೇಕು ಅಂದ್ರೆ ನಾವು ಹೋರಾಡಬೇಕು. ಚೆನ್ನಾಗಿಲ್ಲ ಅಂದ್ರೆ ಒಪ್ಕೊಂಡ್ಬಿಡ್ಬೇಕು, ಹೌದು ಚೆನ್ನಾಗಿಲ್ಲ, ಇನ್ನೊಂದು ಪ್ರಯತ್ನ ಮಾಡ್ತೀನಿ ಅಂತ. ಚೆನ್ನಾಗಿಲ್ದೇ ಇರೋದನ್ನ ಚೆನ್ನಾಗಿದೆ ಅಂದ್ಕೊಂಡು ನಾವು ಹೋರಾಡಬಾರ್ದು.
ಈಗ ಆಲ್ರೆಡಿ ನೀವು ಶಿವಣ್ಣನ ಮನೆಗೆ ಹೋದಾಗ ಈ ಥರದೊಂದು ಡಿಸ್ಕಷನ್ ಆಗಿರುತ್ತೆ ಅನ್ಕೋತೀನಿ.
ಸುಮಾರು ಮಾತಾಡಿದೀವಿ ಈ ವಿಷಯದ ಬಗ್ಗೆ. ಪ್ರವೀಣ್ ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ. ಮುದ್ದಾಗಿದೆಯಾ, ಚೆನ್ನಾಗಿದೆ. ಸುಮಾರು ಜನ ಹೆಣ್ಮಕ್ಳು ಇಷ್ಟಪಡ್ತಾ ಇರ್ಬೋದು ನಿನ್ನ, ಪಡ್ತಾ ಇರ್ತಾರೆ. ಆಮೇಲೆ ನೀನು ಹೇಳಕ್ಕಾಗಲ್ಲ, ಪಾಪ ನಿಮ್ಮಪ್ಪ ಇದ್ದಾರೆ ಅಂತ, ತೊಂದರೆ ಇಲ್ಲ. ಹೀರೋ ಬೇರೆ ಆಗಿದ್ಯಾ, ಇನ್ನೂ ಜಾಸ್ತಿ ಇಷ್ಟಪಡ್ತಾರೆ ಈಗ. ಒಳ್ಳೇದಾಗ್ಲಿ.
ಸೂಪರ್. ನಮ್ಮ ನಿರ್ಮಾಪಕರು ಜಯರಾಮ್ ಸರ್ ವೇದಿಕೆ ಮೇಲೆ ಬರಬೇಕು, ನಿರ್ದೇಶಕರು ಬರಬೇಕು, ಸುರಾಗ್ ಅವರು.
ಅಲ್ಲಿ.
ಅದು.